ಈಗ ನೀವಿಲ್ಲಿ ನೋಡ್ತಾ ಇರೋದು ರೋಬಸ್ಟಾ ಕಾಫಿ ಗಿಡಗಳಿಗೆ ಡ್ರೋನ್ ಸಹಾಯದಿಂದ ಸ್ಪ್ರಿಂಕ್ಲರ್ ಮಾಡ್ತಾ ಇರೋದು, ಸ್ಪ್ರೇ ಮಾಡ್ತಾ ಇರೋದು ಅಂತ ಹೇಳಿ ಹೇಳ್ತಾರೆ. ಇದನ್ನು ತಾಂತ್ರಿಕವಾಗಿ ಈಗ 2 ವರ್ಷದಿಂದ, ಇದು 3ನೇ ವರ್ಷ ಇಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಇದು ಅತ್ಯುತ್ತಮವಾದ ಫಲಿತಾಂಶವನ್ನು ಸಹ ನೀಡಿರುತ್ತೆ. ಇದ್ರ ಬಗ್ಗೆ ನಾನಿವಾಗ ಈ ತೋಟದ ಮಾಲೀಕರಾದ ಆದಂಥ ಶ್ರೀಯುತ ID Channamallikarjun ಅವ್ರಿಗೆ ಅರ್ಜುನ್ ಅಂತಲೇ ಹೆಸರುವಾಸಿಯಾಗಿದ್ದಾರೆ ಇಲ್ಲಿ ಸುತ್ತಮುತ್ತ. ಅವರನ್ನು ಕೇಳಿ ಅವರಿಂದ ನಿಮಗೆ ಇದ್ರ ಬಗ್ಗೆ ಇನ್ನೂ ಉತ್ತಮವಾದ ಸಂದೇಶಗಳನ್ನು ರವಾನಿಸ್ತೀನಿ. ನೋಡಿ, ಇವಾಗ ಅಷ್ಟು ಎತ್ತರಕ್ಕೆ ಹೋಗ್ತಾ ಇದೆ. ಇದನ್ನು ಇಲ್ಲೇ ಕೆಳಗಡೆ ನಿಂತ್ಕೊಂಡು ಒಂದು ರಿಮೋಟಲ್ಲಿ ಆಪ್ರೇಟ್ ಮಾಡ್ತಾ ಇರ್ತಾರೆ. ಇದು ಹತ್ತತ್ರ ಎಷ್ಟು ಎತ್ತರಕ್ಕೆ ಹೋಗ್ತದೆ?
ಸಾಮಾನ್ಯ ಇದು 1 ಕಿಲೋಮೀಟ್ರ್ ಎತ್ತರದವರೆಗೂ ಹೋಗುತ್ತೆ. ರೇಂಜ್ ಈ ಡ್ರೋನ್ದು ಒಂದು 5 ಕಿಲೋಮೀಟ್ರ್ವರೆಗೂ ಇದೆ. ಬಟ್ ನಮ್ಮ ಕಾಫಿಲಿ 8ರಿಂದ 10 ಅಡಿ ಎತ್ತರದಿಂದ ಹಿಡಿದು 25-30 ಅಡಿವರೆಗೂ ಔಷಧಿಯ ಒಂದು ದ್ರಾವಣದ ಸಿಂಪರಣೆ ಚೆನ್ನಾಗಿ ನಡೀತಾ ಇರೋದ್ರಿಂದ ನಾವು ಅತಿ ಎತ್ತರಕ್ಕೇನು ಹೋಗಲ್ಲ. ಆದರೂ 25-30 ಅಡಿಯಿಂದನೂ ಇದು ಕೆಳಗೆ ಬೀಳುತ್ತೆ, ಔಷಧಿ ಕಾಫಿ ಗಿಡಕ್ಕೆ ಬೀಳುತ್ತೆ.
ಸರ್ ನಮಸ್ಕಾರ, ನಾನು ಅನಿಲ್ ಕುಮಾರ್ ಅಂತ ಹೇಳಿ Naagarika Jaagruthi ಅನ್ನೋ ಒಂದು ಯೂಟ್ಯೂಬ್ ವಾಹಿನಿಯಿಂದ ಬರ್ತಾ ಇದ್ದೀವಿ.
ನಮಸ್ತೆ. ಹೌದು,
ಇವಾಗ ನೀವು ಸಮಗ್ರ ಕೃಷಿ, ಈಗ ಆಧುನಿಕ ರೀತಿಯಲ್ಲಿ ಕೃಷಿಯನ್ನು ಮಾಡಲಿಕ್ಕೆ ತೊಡ್ಕೊಂಡಿದ್ದೀರಾ.
ಸಂತೋಷ. ಹಾಂ, ಹೌದು.
ಸರ್, ಮೊದಲು ನಾನು ಕೇಳೋದು ಅಂತ ಹೇಳಿದ್ರೆ ನಿಮ್ಮಲ್ಲಿ ತಮ್ಮ ಹೆಸರು, ತಮ್ಮ ಊರು ಹಾಗೂ ನೀವು ಎಷ್ಟು ವರ್ಷದಿಂದ ಈ ಕೆಲಸದಲ್ಲಿ ನಿರತರಾಗಿದ್ದೀರಾ ಹಾಗೂ ತಮ್ಮ ವಿದ್ಯಾಭ್ಯಾಸ ಅದನ್ನೆಲ್ಲ ಹೇಳಿ. ಹಾಗೆ ಈ ರೀತಿ ನೀವು ಆಧುನಿಕವಾಗಿ ಕೃಷಿಯನ್ನು ಅಳವಡಿಸ್ಕೊಂಡು ಬಂದು ಹತ್ತತ್ರ ನನಗೆ ಗೊತ್ತಿರೋ ಹಾಗೆ 27-28 ವರ್ಷಗಳಾಗಿದೆ. ಅಲ್ಲಿಂದ ಈಚೆಗೆ ನೀವು ಎಷ್ಟು ಬೆಳವಣಿಗೆಯನ್ನು ಕಂಡಿದ್ದೀರಾ ಅಂತ ಹೇಳಿ ದಯವಿಟ್ಟು ತಿಳಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ನಾನು ಈ ಕಾಫಿ ಕೃಷಿಗೆ ಬಂದು ಸಾಮಾನ್ಯ 26 ವರ್ಷ ಆಯಿತು. ನನ್ನ ಹೆಸರು ID Channamallikarjuna ಅಂತ, ಕರೆಯೋದು ಅರ್ಜುನ್ ಐಗೂರ್ ಅಂತಲೇ. ನಾವು ಇಲ್ಲಿ ಒಂದು ಪ್ರಾಥಮಿಕವಾಗಿ ಒಂದು ಕಾಫಿ ಕೃಷಿ ಮತ್ತು ಅಡಿಕೆ, ಏಲಕ್ಕಿ, ಕಾಳುಮೆಣಸು ಎಲ್ಲವೂ ಇತ್ತು. ಬಟ್ ಕಾಫಿಗೆ ಭಾರಿ ಒಂದು ಉತ್ತಮವಾದ ಒಂದು ನಮ್ಮ ಅಲ್ಲಿ ಪ್ರದೇಶ ಹಾಗೂ ಮಳೆ ಎಲ್ಲವೂ ಒಂದು ಕಾಫಿಗೆ ಅತ್ಯುತ್ತಮವಾದ್ದರಿಂದ ಕಾಫಿ ಕೃಷಿಯನ್ನೇ ಅತಿಯಾಗಿ ನಂಬ್ಕೊಂಡು ಇದರಲ್ಲೇ ಒಂದು ರೀತಿ ಅತಿಯಾಗಿ ಎಲ್ಲ ರೀತಿಯ ಒಂದು ಸೌಲಭ್ಯನ ನೋಡಿದ್ರಿಂದ ಇದು ಒಳ್ಳೆಯದಾಗುತ್ತೆ ಅಂತ ಹೇಳಿ ಇದರಲ್ಲಿ ನಾನು ತಾಂತ್ರಿಕವಾಗಿ ಒಂದು ಡ್ರೋನ್ ಸ್ಪ್ರೇನ ಒಂದು 3 ವರ್ಷದಿಂದ ಮಾಡ್ತಾಯಿದ್ದೀನಿ.
3 ವರ್ಷದಿಂದ ಮಾಡ್ತಿದ್ದೀರಾ.
ಹಾಂ
ಅದರಲ್ಲೂ ಯಾವ ಕಾಫಿಗೆ ನೀವು ಅರೇಬಿಕಾ ಕೃಷಿ ಮತ್ತು ರೋಬಸ್ಟಾ ಅಂತ ಹೇಳಿ ಎರಡು ಬರುತ್ತೆ ಇದರಲ್ಲಿ, ಅದರಲ್ಲಿ ಯಾವುದಕ್ಕೆ ಹೆಚ್ಚು ನೀವು ತೊಡಗಿಸ್ಕೋತಾ ಇದ್ದೀರಾ ಇದರಲ್ಲಿ?
ಹಾಂ ಇದು ರೋಬಸ್ಟ ಕಾಫಿಗೆ ಅತಿ ಉತ್ತಮವಾದ್ದು. ಅಡಿಕೆಗೆ ರೋಬಸ್ಟ ಕಾಫಿಗೆ ಇದು ಅತಿ ಉತ್ತಮವಾದ ಒಂದು ಡ್ರೋನ್ ಸ್ಪ್ರೇ ತುಂಬ ಸಹಾಯ ಮಾಡುತ್ತೆ. ಯಾಕೆಂದರೆ ಇದರಲ್ಲಿ ನಮಗೆ ಮರ ಕಡಿಮೆ ಇರೋದ್ರಿಂದ ಇದು ಮರ ಇದ್ರೂ ನಡೆಯುತ್ತೆ, ಕೆಲಸ ನಡೆಯುತ್ತೆ, ಇಲ್ಲ ಅಂತಲ್ಲ. ನೀವು ನೋಡ್ಬೋದೀಗ. ಇದು ನಾನು ಮೇಜರಾಗಿ ಅಂದರೆ ಇದು ಒಂದು ಸೂಕ್ಷ್ಮ ಪೋಷಕಾಂಶ ಮತ್ತು ಪೋಷಕಾಂಶಗಳನ್ನ ಎಲ್ಲವನ್ನು ಸೇರಿಸಿ ಇದರಲ್ಲಿ 2 ಬಾರಿ ಸ್ಪ್ರೇ ಮಾಡುತ್ತೆ. ಒಂದು ಮುಂಗಾರು ಮುಂಚೆ ಮತ್ತು ಮುಂಗಾರು ಆದಮೇಲೆ. ಅದು ಎಲ್ಲ ರೀತಿಯೂ ಒಂದು ಉತ್ತಮವಾದ ಬೆಳವಣಿಗೆ ಬಂದು ಮತ್ತು ನಮ್ಮ ಏನು ಒಂದು ಇಳುವರಿ ಇದೆ ಅದರಲ್ಲಿ 25ರಿಂದ 30 ಭಾಗದಷ್ಟು ನನಗೆ ಅಧಿಕವಾಗಿ ಬರ್ತಾಯಿದೆ. ಈ ಬೆಳೆ ನಮಗೆ ಬೆಲೆ ಏರಿಕೆ ಇದ್ದಾಗ ಬೆಳೆ ಬರೋದು ನಮಗೆ ಅತೀವಾದ ಒಂದು ಉತ್ತಮವಾದ ಒಂದು ಉದಾಹರಣೆ ಇದಕ್ಕೇನೆ.
ಈಗ ನೀವು ಈ ರೀತಿ ಎಲ್ಲ ಆಧುನಿಕವಾಗಿ ಕೃಷಿಯನ್ನು ತೊಡಸ್ಕೊಂಡಿದ್ದೀರಾ ಅರ್ಜುನ್ ಅವರೇ.
ಹೌದು.
ಇದರಿಂದ ನಿಮಗೆ ಎಷ್ಟು ರೀತಿಯಲ್ಲಿ ನೀವು ಬೆಳವಣಿಗೆಯನ್ನು ಕಂಡಿದ್ದೀರಾ?
ಹಾಂ, ಅದೇ ನಾನೀಗ ಹೇಳ್ದಂಗೆ 30% ಇಳುವರಿ ಜಾಸ್ತಿ ಆಗಿದೆ ವರ್ಷ ವರ್ಷವೂ.
ಹಾಂ ಹಾಂ,
ಈಗ ನನಗೆ 3 ವರ್ಷದ ಹಿಂದೆ ಇದ್ದಿದ್ದಕ್ಕೆ ಈಗ ಈ ವರ್ಷ ಹೋದ ವರ್ಷ ಅಂದರೆ ಈಗ 2024-25ನೇ ಕೊಯ್ಲು ಮಳೆ ಅತಿಯಾಗಿದ್ರೂ ಸಹ ಈ ಕೆಲಸ ಒಂದು ಡ್ರೋನ್ ಸ್ಪ್ರೇಯಿಂದ ನನ್ನ ಇಳುವರಿ 30 ಭಾಗ ಅಧಿಕ ಬಂತು, ಅದಕ್ಕೆ ಬಂದಿದೆ.
30% ಅಭಿವೃದ್ಧಿ ಹೊಂದಿದೆ ಅಂತ ಹೇಳ್ತಾ ಇದ್ದೀರಾ.
ಹೌದು ಹೌದು ಹೌದು
ಇದರಿಂದ ನಿಮಗೆ ಮಾನವ ಕೆಲಸದಲ್ಲೂ ಕೂಡ ನಿಮಗೆ ಕಡಿತ ಆಗ್ತಾ ಇದೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಅದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ಹೌದು. ಇದು ನಮಗೆ ಒಂದು ಫ್ಲೈಟ್ ಅಂತ ಹೇಳ್ತಾರೆ. ಇದನ್ನು ಆಪ್ರೇಟ್ ಮಾಡೋರಿಗೆ ಪೈಲಟ್ ಅಂತ ಕರೀತಾರೆ. ಈ ಡ್ರೋನಲ್ಲಿ ನಮಗೆ 10 ಲೀಟರ್ ಒಂದು ಫ್ಲೈಟಿಗೆ ನಮಗೆ ಔಷಧಿ ಮತ್ತು ಇದರಿಂದ ಎರಡರಿಂದ ಸೇರಿ ಒಂದು 2000 ರೂಪಾಯಿ ಖರ್ಚು ಬಂದರೂ ಅದು ಅರ್ಧ ಎಕರೆ ಕವರ್ ಆಗುತ್ತೆ. ಸೊ 20 ಲೀಟರ್ ದ್ರಾವಣದಲ್ಲಿ ನಮಗೆ 1 ಎಕರೆಯಷ್ಟು ಕವರ್ ಆಗುತ್ತೆ. ಸೊ ಇದು ನಾವು ಮಲ್ಟಿಪ್ಲೆಕ್ಸ್ ಕಂಪ್ನಿಯವರ ಕಡೆಯಿಂದ ಅವರು ಒಂದು ಉತ್ತಮವಾದ ಒಂದು ಇನಿಷಿಯೇಟಿವ್ ಅಂತಲೇ ಹೇಳ್ಬೋದು ಇವ್ರದ್ದು. ಇವರು ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಮಲ್ಟಿಪ್ಲೆಕ್ಸ್ನವರು. ಈಗ ಅದ್ರ ಬಗ್ಗೆ ಇಲ್ಲಿ ನೀವು ಕೇಳ್ಬೋದು. ಇವರು ವರುಣ್ ಅಂದ್ಬಿಟ್ಟು ಈ ಕಂಪ್ನಿಯ ಪರವಾಗಿ ನಮಗೆ ಸತತವಾಗಿ ಇವರು ನಮ್ಮ ಜೊತೆನೇ ಇದ್ದಾರೆ.
ಈಗ ಇದು ಸ್ಪ್ರೇ ಮಾಡ್ತಾ ಇರೋದು, ಸಿಂಪಡಣೆ ಮಾಡ್ತಾ ಇರೋದು ಮಲ್ಟಿಪ್ಲೆಕ್ಸ್ ಕಂಪನಿ ಅಂತನಾ ಇದ್ರ ಹೆಸರು?
ಮಲ್ಟಿಪ್ಲೆಕ್ಸ್ ಅಂತ ಇದು ತುಂಬ ಹಳೆ ಕಂಪ್ನಿ. ಇದು ಕರ್ನಾಟಕ ಆಗ್ರೋ ಕೆಮಿಕಲ್ಸ್ ಅಂತ.
ಅವ್ರಿಗೆ ನೀವು ಕಾಂಟ್ರಾಕ್ಟ್ ಬೇಸಿಸಲ್ಲಿ ಕೊಟ್ಟಿದ್ದೀರಾ?
ಇವರು ಬಾಡಿಗೆಗೆ ಬಂದು ಮಾಡ್ದಂಗೆ ಮಾಡಿಕೊಡ್ತಾರೆ, ರೆಂಟೆಡ್ ಇದು ಅಂತ ಹೇಳ್ಬೋದು.
ಹಾಂ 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 ಹಾಂ.
ಸೊ ನಾವು ಹೇಳಿದಾಗ
ಇದಕ್ಕೆ ಒಬ್ಬರು ಪೈಲಟ್ ಇರ್ತಾರೆ ಅಂತ ಹೇಳಿದ್ರಿ.
ಹೌದು, ಹಾಂ, ಪೈಲಟ್ ಅಂದರೆ ಅದು ಆಪ್ರೇಟ್ ಮಾಡೋರು ಅವರು.
ಪೃಥ್ವಿ ಪೃಥ್ವಿ
ಅದ್ರ ಬಗ್ಗೆ ನೀವು ಇಲ್ಲಿ ಟೀಮ್ ಇದ್ದಾರೆ, ನೀವು ಅವ್ರನ್ನ ಹತ್ರನೂ ಸ್ವಲ್ಪ ಮಾತಾಡ್ಬೋದು, ಕೇಳ್ಬೋದು.
ಹಾಂ,
ಇವರು ವರುಣ್ ಅವರು.
ತಮ್ಮ ಹೆಸರು?
ವರುಣ್ ಅಂತ. ವರುಣ್
ವರುಣ್ ಅಂತ. ತಮ್ಮ ಹೆಸರು?
ಪೃಥ್ವಿ ಅಂತ ಸರ್.
ತಾವು ಯಾವ ಕಂಪನಿಯಿಂದ ಬಂದಿದ್ದೀರಾ?
Multiplex drones.
Multiplex drone. ನೀವು ಎಷ್ಟು ವರ್ಷದಿಂದ ಇದರಲ್ಲಿ ಕೆಲಸದಲ್ಲಿ ಕಾರ್ಯನಿರತರಾಗಿದ್ದೀರಾ?
4 ವರ್ಷದಿಂದ ಸರ್.
4 ವರ್ಷದಿಂದ. ತಮಗೆ ಈ ಕೆಲಸವನ್ನು ಮಾಡ್ತಾ ಹೇಗೆ ಅನ್ನಿಸ್ತಾ ಇದೆ ತಮಗೆ?
ಚೆನ್ನಾಗಿ ಅನಿಸುತ್ತೆ ಸರ್. ಅಂದರೆ ಸ್ಪ್ರೇ ಮಾಡೋದು ಇದೆಲ್ಲ ಅಂದರೆ ಒಳ್ಳೆ ರಿಸಲ್ಟ್ ಇದೆ ಡ್ರೋನ್ ಯೂಸ್ ಮಾಡೋದ್ರಿಂದ. ಮತ್ತು ಕೆಲಸ ಬೇಗ ಆಗುತ್ತೆ, ಲೇಬರ್ ಕಾಸ್ಟ್ ಆಗಲಿ ಔಷಧಿ ಕಾಸ್ಟ್ ಆಗಲಿ ಕಡಿಮೆದಲ್ಲಿ ನಿಮಗೆ ಕೆಲಸ ಮುಗಿಯುತ್ತೆ,
ಹಾಂ, ಔಷಧಿ ಕೂಡ ಹೆಚ್ಚು ಹೋಗಲ್ಲ, ಅದೇ ರೀತಿಯಲ್ಲಿ ಕೆಲಸಗಾರರನ್ನು ಹೆಚ್ಚು ಅವಲಂಬಿತರಾಗಿಲ್ಲ ಅಂತ ಹೇಳ್ತೀರಾ.
ಹೆಚ್ಚು ಹೋಗಲ್ಲ. ಹೌದು ಹೌದು ಸರ್,
ಸರ್, ತಾವೇನು ಹೇಳ್ತಿದ್ದೀರಾ? ತಮ್ಮಿಬ್ಬರನ್ನ ಇವಾಗ ಪೈಲಟ್ ಅಂತ ಕರೀತಾರೆ ಅಲ್ವಾ?
ಹೌದು.
ತಾವೇನು ಹೇಳ್ತೀರಾ ಪೃಥ್ವಿ ಅವರೇ?
ಸರ್ ಏನಿಲ್ಲ, ಇದು ಮಾಡಿಸಿದ್ರೆ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಸರ್. ಆಮೇಲೆ ಟೈಮ್ ಸೇವ್ ಆಗುತ್ತೆ ಸರ್ ಫಾರ್ಮರ್ಸಿಗೆಲ್ಲ. ಒಂದು 20-30 ಏಕರ್ಸ್ ಇದ್ದವರಿಗೆ ಪರ್ ಡೇ ಕವರ್ ಮಾಡಿಕೊಡ್ತೀವಿ ಸರ್. ಒಂದು ದಿನ
ಅಂದರೆ ಜಾಸ್ತಿ ತೋಟ
30 ಎಕರೆಯನ್ನು ಒಂದು ದಿನದಲ್ಲಿ ನೀವು ಪೂರ್ತಿಯಾಗಿ ಅದನ್ನು
ಕವರ್ ಮಾಡಿಕೊಡ್ತೀವಿ.
ಕವರ್ ಮಾಡ್ತೀವಿ,
ಕವರ್ ಮಾಡಿ ಕೊಡ್ತೀರಾ?
ಕವರ್ ಮಾಡಿ ಕೊಡ್ತೀವಿ. ಹೌದು.
ಅದೇ ಟೈಮು ಸೇವ್ ಆಗುತ್ತೆ ಸರ್.
ಹಾಂ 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 ಹಾಂ. ಅದೇ 30 ಎಕರೆ ಕವರ್ ಮಾಡಲಿಕ್ಕೆ ನಿಮಗೆ ಎಷ್ಟು ಸಮಯ ತಗೊಳುತ್ತೆ?
ಆಮೇಲೆ ಸರ್ ಅದೇ ಒಂದು ಒಂದು ಎಕರೆಗೆ ಗ್ರೌಂಡ್ ಕ್ರಾಪಿಗೆ ಅಂದರೆ ಸರ್, ಇದು ಕಾಫಿ ಗೀಫಿ ಅಂದರೆ ಒಂದು ಎಕರೆಗೆ 2 ಫ್ಲೈಟ್ ಹೊಡಿತೀವಿ ಸರ್.
ಅಂದರೆ ಒಂದು 15 ನಿಮಿಷ ಸರ್, ಒಂದು ಎಕರೆ ಹೊಡಿಯೋಕೆ 15 ನಿಮಿಷ ಬೇಕಾಗುತ್ತೆ.
15 ನಿಮಿಷ 1 ಎಕರೆ.
ಒಂದು ಎಕರೆಗೆ ಬರೀ 15 ನಿಮಿಷ, ಅಲ್ಲಿಗೆ 450 ನಿಮಿಷ ಅಂತ ಇಟ್ಕೊಳ್ಳಿ.
15 ನಿಮಿಷ, ಹೌದು. ಹಾಂ,
450 ಅಂತ ಹೇಳಿದ್ರೆ
ಡಿವೈಡು.
ಒಂದು 8 ಗಂಟೆಯಲ್ಲಿ ನೀವು 30 ಎಕರೆಯನ್ನು 8ರಿಂದ 10 ಗಂಟೆ ಅಂತ ಇಟ್ಕೊಳ್ಳೋಣ.
ಹಾಂ, ಹೌದು ಹೌದು ಹೌದು.
8ರಿಂದ 10 ಗಂಟೆಯಲ್ಲಿ ನೀವು 30 ಎಕರೆಯನ್ನು ಕವರ್ ಮಾಡ್ತೀರಾ, ಹೌದಲ್ವಾ?
ಹ್ಞೂ, ಹೌದು ಹೌದು ಸರ್. ಹ್ಞೂ,
ಇದರಿಂದ ಯಾವುದೇ ಒಬ್ಬ ಕೃಷಿ ಕಾರ್ಮಿಕ, ಕೃಷಿ ಚಟುವಟಿಕೆಯಲ್ಲಿ ತೊಡಗಿರ್ತಕ್ಕಂಥ ಒಬ್ಬರು ಓನರ್ ಇರ್ಬೋದು, ಕಾಫಿ ತೋಟದ ಮಾಲೀಕರು ಇರ್ಬೋದು, ಅಥವಾ ಅಡಿಕೆ ತೋಟದ ಮಾಲೀಕರು ಇರ್ಬೋದು, ಅವರೆಲ್ಲ ನಿಮಗೆ ಏನು ಸಂದೇಶಗಳನ್ನು ಹೇಳಿದ್ದಾರೆ, ಏನು ವಿಷಯ ಹೇಳಿದ್ದಾರೆ, ಇದರಿಂದ ಅನುಕೂಲ ಆಯಿತು ಅಂತ ಹೇಳಿದ್ದಾರಾ ಅಥವಾ?
ಹಾಂ, ಆಗಿದೆ ಸರ್, ಆಗಿದೆ ಆಗಿದೆ. ತುಂಬ ಅಂದರೆ ನಾವು ಹೊಡೆದಿರೋ ಎಲ್ಲ 99% ಎಲ್ಲ ಕಡೆ ರಿಸಲ್ಟ್ ಬಂದಿದೆ.
ಹಾಂ,
ಎಲ್ಲೂ ರಿಸಲ್ಟ್ ಬಂದಿಲ್ಲ ಅನ್ನೋದೇನಿಲ್ಲ. ವೆದರ್ ಚೇಂಜಸ್ಸಿಂದ ಅಂದರೆ ಮಳೆ ಬಂದಾಗ ಹೊಡೆದಿರ್ತೀವಿ, ಕ್ಲೌಡಿ ಇದ್ದಾಗ ಆವಾಗ ಸ್ವಲ್ಪ ರಿಸಲ್ಟ್ ವೇರಿ ಆಗುತ್ತೆ ಅಷ್ಟೇ.
ಆವಾಗ ಸ್ವಲ್ಪ ಸ್ವಲ್ಪ ಹಾಂ
ಬಟ್ 99% ಎಲ್ಲ ಕಡೆ ಒಳ್ಳೆ ರಿಸಲ್ಟ್ ಇದೆ.
ಒಳ್ಳೆ ರಿಸಲ್ಟ್ ಬರ್ತಾ ಇದೆ.
ಹೌದು.
ಇದು ಎಷ್ಟು ಚಾರ್ಜ್ ಮಾಡ್ತೀರಾ ನೀವು ಕಂಪನಿ ಕಡೆಯಿಂದ
ಈಗ ಗ್ರೌಂಡ್ ಕ್ರಾಪ್ ಆದರೆ ನಿಮಗೆ 650-700 ಆಗುತ್ತೆ ಪರ್ ಎಕರು.
Per acre?
Plantation crops ಕಾಫಿಗೆ ಎಲ್ಲ ಕಾಫಿಗಾದರೆ ಫ್ಲೈಟ್ ಲೆಕ್ಕ. ಫ್ಲೈಟ್ ಅಂದರೆ ಎಷ್ಟು ಫ್ಲೈಟ್ಸ್, ಒಂದು ಫ್ಲೈಟ್ 10 ಲೀಟ್ರ್ ನಾವು ಸ್ಪ್ರೇ ಮಾಡಿದ್ರೆ ಒಂದು ಫ್ಲೈಟ್ ಲೆಕ್ಕ.
ಫ್ಲೈಟ್ ಅಂತ ಹೇಳಿದ್ರೆ ಒಂದು ಫ್ಲೈಟ್ ಲೆಕ್ಕ ತಗೋತೀರಾ?
ಹೌದು.
ಹಾಂ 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 ಹಾಂ
ಪ್ಲಾಂಟೇಷನ್ ಕ್ರಾಪ್ಸ್ ಅರೇಕಾಗೆಲ್ಲ 1500 ಪರ್ ಎಕರ್ ಚಾರ್ಜ್ ಮಾಡ್ತೀವಿ.
1500 ಅಡಿಕೆಗೆಲ್ಲ, ಅಡಿಕೆ ಮತ್ತು ತೆಂಗು ಟ್ರೀ ಪ್ಲಾಂಟೇಷನ್ಗೆಲ್ಲ ಅದಕ್ಕೂ 1500.
ಪರ್ ಎಕರ್ ಅಡಿಕೆಗೆಲ್ಲ, ಅಡಿಕೆ, ತೆಂಗು, ಹಾಂ, ಟ್ರೀ ಪ್ಲಾಂಟೇಷನ್ಸ್ಗೆ ಎಲ್ಲ. ಹಾಂ, ಹೌದು.
ಇದಕ್ಕೆ ಮಾತ್ರ 650 ರೂಪಾಯಿ ಫ್ಲೈಟಿಗೆ.
ಹಾಂ, ಫ್ಲೈಟಿಗೆ. ಹ್ಞೂ, 650 700 10 ಲೀಟ್ರ್.
ಒಂದು ಫ್ಲೈಟ್ ಅಂತ ಹೇಳಿದ್ರೆ 10 ಲೀಟ್ರು. ಒಂದು ಫ್ಲೈಟಲ್ಲಿ ಎಷ್ಟು ಕವರ್ ಮಾಡ್ಬೋದು, ಎಷ್ಟು ಎಕರೆ ಕವರ್ ಮಾಡ್ಬೋದು ಒಂದು ಫ್ಲೈಟಲ್ಲಿ?
ಅರ್ಧ ಎಕರೆ ಸುಮಾರು, ಅರ್ಧ ಎಕರೆ ಸರ್.
ಅರ್ಧ ಎಕರೆ.
ಹಾಂ, 2.
ಅಲ್ಲಿಗೆ ಒಂದು ಎಕರೆಗೆ ಹತ್ತತ್ರ 1300 ರೂಪಾಯಿನಲ್ಲಿ ಒಂದು ಎಕರೆಯನ್ನು ಪೂರ್ತಿ ಕವರ್ ಮಾಡಿಕೊಡ್ತೀರಾ.
ಹಾಂ,
ಅದರ ಔಷಧಿ ವೆಚ್ಚ ಎಲ್ಲನೂ ಯಾರು ಭರಿಸ್ತಾರೆ?
ಫಾರ್ಮರ್, ರೈತರು.
ರೈತರು, ಆ ತೋಟದ ಮಾಲೀಕರು ಭರಿಸ್ತಾರೆ.
ಹೌದು ಹೌದೌದು.
ಧನ್ಯವಾದಗಳು ವರುಣ್ ಅವರೇ, ಧನ್ಯವಾದಗಳು. ತಮ್ಮ ದೂರವಾಣಿ ಸಂಖ್ಯೆಯನ್ನು, ತಮ್ಮ ಕಂಪನಿಯ ದೂರವಾಣಿ ಸಂಖ್ಯೆಯನ್ನು ತಾವು ಹೇಳಬೇಕು ಅಂತೇಳಿ ಕೇಳ್ಕೊತಾ ಇದ್ದೀನಿ.
9591999044, 9591999044.
ಹೇಳಿ. ತಮಗೆ ಯಾರಾದರೂ ಇವರ ಅವಶ್ಯಕತೆ ಇದ್ದಲ್ಲಿ ದಯವಿಟ್ಟು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂಥೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ತಮ್ಮಿಬ್ಬರಿಗೂ ಕೂಡ ನಮ್ಮ ಚಾನಲ್ ಕಡೆಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
Thank you.
ಈಗ ನೀವು ನೋಡ್ತಾ ಇದ್ದೀರಾ, ಅಡಿಕೆಗೆ ಸಹಿತ ಅದು ಸಿಂಪರಣೆ ಮಾಡ್ತಾ ಇದೆ. ಅಡಿಕೆ, ಕಾಫಿ ಎಲ್ಲದಕ್ಕೂ ಕವರ್ ಆಗ್ತಾ ಇದೆ ಇವಾಗ ಪೂರಾ. ಈ ರೀತಿಯಲ್ಲಿ ನಾವು ಮಾನವ ಬಳಕೆ ಮಾಡಿಕೊಂಡು ಮಾಡೋಕ್ಕೆ ಹೋದರೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮಗೆ ಇಲ್ಲೇ ಎಲ್ಲ ಪ್ರತಿಯೊಂದು ಕಾಣುತ್ತೆ ಅಲ್ವಾ ನಿಮಗೆ?
ಹಾಂ, ಹೌದು ಸರ್, ಹೌದು.
ಹಾಂ, ಆ ಡ್ರೋನ್ ಎಲ್ಲಿ ಹೋಗಿದೆ ಅಂತ ಹೇಳಿ ಇಲ್ಲಿಂದನೇ ನೀವು ಎಲ್ಲ ಅದರದ್ದು ಆಪ್ರೇಟ್ ಮಾಡ್ತಾ ಇರ್ತೀರ, ಯಾವುದೇ ಒಂದಿದ್ರೂ ಕೂಡ.
ಹಾಂ, ಹೌದೌದು.
ನೀವು ಈಗ ಸಮಗ್ರ ಕೃಷಿಯನ್ನು ಮಾಡ್ತಾ ಇದ್ದೀರಾ, ಹೌದಲ್ವಾ?
ಹೌದು.
ಇದ್ರ ಬಗ್ಗೆ ಇನ್ನು ಹೆಚ್ಚಿನ ಮಾಹಿತಿಯನ್ನು ಕೃಷಿಕರಿಗೆ, ಯಾವುದೇ ಪ್ಲಾಂಟರ್ಸ್ ಇರ್ಬೋದು ಅಥವಾ ಬೇರೆ ಯಾವುದೇ ಕೃಷಿಗಿರ್ಬೋದು, ಅವ್ರ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ನೀವು? ದಯವಿಟ್ಟು ತಿಳಿಸ್ಕೊಡಿ ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ಕೋತಾ ಇದ್ದೀನಿ.
ನನ್ನ ಅಭಿಪ್ರಾಯದಲ್ಲಿ ನಾವು ಯಾವುದೇ ಕೃಷಿ ಮಾಡೋದಾದ್ರೂ ಇಂದು ಯಾವುದಕ್ಕೇ ಆಗಲಿ ಮುಖ್ಯವಾಗಿ ನಾವು ಹಸುಗಳ ಸಾಕಾಣಿಕೆ ಬೇಕೇ ಬೇಕಾಗತ್ತೆ. ಹಿಂದೆ ಎಲ್ಲ ಈಗ ಏನು ನಾವು ರಾಸಾಯನಿಕ ಪದ್ಧತಿ ಈಗ ಮಾಡ್ತಾಯಿದ್ದೀವಿ, ಅದು ಒಂದೇ ಸಾಲಲ್ಲ. ನಮ್ಮ ಒಂದು ಇಳುವರಿ ಜಾಸ್ತಿ ಬೇಕು ಅಂತ ನಾವು ಅತಿಯಾಗಿ ಹೋದಾಗ ಒಂದು ಅತಿಯಾದ ಬಳಕೆ, ರಾಸಾಯನಿಕ ಬಳಕೆಯಿಂದನೂ ಸ್ವಲ್ಪ ಇದಾಗುತ್ತೆ. ಸೊ ಹಾಗಾಗಿ ನಾವು ಏನು ಸಮಗ್ರ ಕೃಷಿ ನೀತಿಲಿ ನಮಗೆ ಮೊದಲನೇದಾಗಿ ನನ್ನ ಅಭಿಪ್ರಾಯದಲ್ಲಿ ನಾನೀಗ ನಿಮಗೆ ಕಣ್ಣೆದುರಿಗೆ ತೋರಿಸ್ತೀನಿ, ನಿಮಗೆ ಆಶ್ಚರ್ಯ ಆದರೂ ಆಗ್ಬೋದು. ಈಗ ನನ್ನಲ್ಲಿ ಈ ಕೋವಿಡ್ನಿಂದ ನಂತರ ಹೇಗೆ ಅನುಕೂಲ ಆಯಿತು ಅನ್ನೋದಕ್ಕೆ ಒಂದು ಉತ್ತಮವಾದ ಉದಾಹರಣೆ ನನ್ನದೇನೆ. ನನ್ನ ಮಗ ಒಂದು 6ನೇ ತರಗತಿಯಲ್ಲಿದ್ದ, ರಜಾ ಇತ್ತು. ಮನೇಲಿ ಸ್ವಲ್ಪ ಕ್ರಾಸ್ ಬ್ರೀಡ್ ಹಸುಗಳಿದ್ವು, HF Jersey ಎಲ್ಲ. ಹೀಗೆ ಮೊಬೈಲಲ್ಲಿ ನೋಡಿ ನನಗೆ ಅವನಿಗೆ ಏನೂ ಕೇಳಲಿಲ್ಲ, ಒಂದೆರಡು ಕರು ತಂದುಕೊಡು ಗಿರ್ ಅಂತ ಕೇಳ್ದ, ಹಸು ಬೇಕು ಅಂತ. ನಾನು ಕರು ತರಿಸ್ದೆ, ಮಗನೇ ಕೇಳ್ದ, ಇಂಟ್ರೆಸ್ಟ್ ಅಂತ ಕೇಳ್ದ.
ಓ, ನಿಮ್ಮ ಮಗನೇ ಗಿರ್ತಳಿಯ ಹಸುಗಳನ್ನ ತಂದ್ಕೊಡು ಅಂತ ಕೇಳಿದ್ರು. ಅವ್ರು ಎಷ್ಟನೇ ತರಗತಿ ಅಂದ್ರೆ ಯಾವಾಗ?
ಅವನು 6ನೇ ತರಗತಿಲಿದ್ದಾಗ
6ನೇ ತರಗತಿಯಲ್ಲಿ ಇದ್ದಾಗಲೇ ಕೇಳಿದ್ರು.
ಕೋವಿಡ್ ಬಂದಿತ್ತಾಗ 20 21.
ಇಲ್ಲಿಗೆ ನೀವು ಹೇಳ್ತಾ ಇರೋ ರೀತಿ ನೋಡಿದ್ರೆ ನಿಮ್ಮ ಮಗನಲ್ಲೂ ಕೂಡ ಕೃಷಿಯ ಬಗ್ಗೆ ಎಷ್ಟು ಆಸಕ್ತಿ ಇದೆ ಹಾಗೂ ಹಸುಗಳನ್ನ ಸಾಕಬೇಕು, ಪ್ರಾಣಿಗಳನ್ನ ನಾನು ಇಟ್ಕೋಬೇಕು ಅನ್ನೋದು ಅವರಲ್ಲಿ ಎಷ್ಟು ಇದೆ ಅಂತ ಹೇಳಿದ್ರೆ ತುಂಬ ಆಶ್ಚರ್ಯದ ಸಂಗತಿ ಈಗಿನ ಜನ್ರೇಷನ್ಗೆ ತಗೊಂಡ್ರೆ.
ಹಾಂ ಹಾಂ ಹಾಗೆ ಇದೆ. ಹೌದು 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 ಹಾಂ ಹೌದು. ಹಾಂ, ಈಗ ಹಾಗೆ ನಿಧಾನಕ್ಕೆ ತೋರಿಸ್ತೀನಿ ನನಗೆ. ಇಲ್ಲಿ ನಾವು ಈಗ ಕಾಫಿ ತೋಟದೊಳಗೇ ಅವನ್ನ ಬಿಟ್ಟಿರ್ತೀವಿ. ಇಲ್ಲೇ ಕೆರೆ ಹತ್ರ ನೀರು ಮೇಯ್ಕೊಂಡು ಅದು ತೋಟದೊಳಗೆ ನಿಮಗೆ ಯಾವುದೇ ರೀತಿಯ ನಷ್ಟ ಮಾಡ್ದಂಗೆ ಇಲ್ಲೇ ಅದ್ರ ಪಾಡಿಗೆ ಅವು ಇರುತ್ತೆ. ಅವು ಹೇಗೆ ಅಂದರೆ ಈಗ ನೀವು ನೋಡ್ಬೋದು, ಈಗ ಇಲ್ಲೇ ನೀರಿರುತ್ತೆ, ಇಲ್ಲೇ ಹುಲ್ಲಿರುತ್ತೆ. ಕಾಫಿ ತೋಟದೊಳಗೆ ಮೇಲು ಅವು ಕಾಫಿ ಹುಲ್ಲನ್ನ ಮೇಯ್ಕೊಂಡು ಇರುತ್ತೆ. ಈಗೆಲ್ಲ ಅದ್ರ ಜೊತೆಗೆಲ್ಲ ದೊಡ್ಡವಾಗಿದ್ದಾವೆ 4 ವರ್ಷ ಆದಮೇಲೆ. ಈಗ ನಿಮ್ಮ ಎದುರಿಗೆ ಕರಿತೀನಿ, ನೋಡೋಣ, ಇದು ಎಲ್ಲಿದ್ದರೂ ಬರ್ಬೋದು ಅಂತ ಕಾಣುತ್ತೆ. ಅವನ್ನ ಹೆಸರಿಡ್ದು ಕರೆದ್ರೆ ದೂರದಿಂದ ಎಷ್ಟೋ ಒಂದು ಅವು ಪ್ರಾಣಿ ಅನ್ನೋದಕ್ಕಿಂತ ಮನೇಲಿ ಸಾಕು ಮಕ್ಕಳ ರೀತಿ ನಾವು ನೋಡ್ಕೋತೀವಿ. ಅವು ನೋಡಲೇಬೇಕು, ಯಾವುದೇ ಪ್ರಾಣಿ ಆಗಲಿ. ನಾಯಿ ಬೇಕು ಅಂತ ಇದು ಮಾಡೋದು ಅಂತ ಹೇಳ್ತೀನಿ.
ನಿಮಗೆ ಕೋಟಿ ಕೋಟಿ ನಮನಗಳನ್ನ ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೀನಿ ಅರ್ಜುನ್ ಅವರೇ.
ಈಗ ನೋಡಿ, ಒಂದು ಸುಮ್ಮನೆ ಹಾಗೆ ನೋಡ್ತಾಯಿರಿ.
ಹಾಂ,
ಇಲ್ಲೇ ಎಲ್ಲೋ ಇದ್ದಾವೆ, ನೋಡ್ತೀನಿ, ಕರಿತೀನಿ. ಬಾ ಬಾ ರುಕ್ಕು, ಬಾ ಬಾ ಕೃಷ್ಣ, ಬಾ ಕಲ್ಯಾಣಿ, ಬಾ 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 ಬೋ ಬೋ ಬಾ. ಓ ಕೃಷ್ಣ, ಎಲ್ಲಿದೆಯಾ? ಬೋ ಬೇ ಬೋ.
ತಕ್ಷಣ ಹಸುಗಳು ಬಂದ್ಬಿಡ್ತವೆ ಇಲ್ಲಿ.
ಹಾಂ ಬಾ. ಇವಳು ಕಲ್ಯಾಣಿ. ಹಾಂ, ನೋಡ್ತಾ ಇದ್ದೆ.
ಹಾಂ,
ನೀವು ಹೊಸಬ್ರಾಗಿರೋದ್ರಿಂದ ಸ್ವಲ್ಪ ನಿಮ್ಮ ಬಗ್ಗೆ ಯಾರು ಅಂತ ನೋಡ್ತಾ ಇದ್ದಾವೆ.
ಹೊಸಬ್ರಾಗಿರೋದ್ರಿಂದ ಹೌದು.
ಇವಳು ಕಲ್ಯಾಣಿ, ಅವಳು ಟೀನಾ ಅಲ್ಲಿ ಬರ್ತಾ ಇದ್ದಾಳೆ.
ಹಾಂ ಹಾಂ
ಇವರು ರುಕ್ಕು, ಅವಳು ಟೀನಾ. ಕೃಷ್ಣ ಅಲ್ಲಿದ್ದಾನೆ ಹಿಂದೆ, ಅವನು ಇದ್ರದ್ದು ಇಲ್ಲಿಯ ಎಲ್ಲ ಇದು.
ಹಾಂ
ಇವಳು ರಾಧಾ. ಅರೆ ಬಾ.
ಹಾಂ
ಈಗ ಸ್ವಲ್ಪ ಅವು ಹಾಗೆ ಮಧ್ಯದಲ್ಲಿ ನಾವು ಎಷ್ಟು ಆತ್ಮೀಯಾಗಿ ಅವ್ರ ಜೊತೆ ಇರ್ತೀವಿ ಅಷ್ಟು ಸಹ ಇದು ನಿಜವಾಗ್ಲೂ ಒಂದು ಅಂದರೆ ನಮ್ಮ ನಾಟಿ ತಳಿ ಯಾವುದೇ ಆಗಲಿ ಅವು ನಾವು ಹೇಗೆ ಇದು ಮಾಡ್ತೀವಿ ಅನ್ನೋದಕ್ಕೆ ಇದ್ರದ್ದು ಸಗಣಿ ಆಗಲಿ ಅತಿ ಉತ್ತಮವಾದ ಒಂದು, ಬರೀ ಏಟು ಹಾಲು ಅಂತ ಹೇಳ್ತಾರೆ, ಗಂಜಲದಿಂದ ಹಿಡಿದು ಸಗಣಿ ಮಾತ್ರ ಅತಿ ಉತ್ತಮ ಅಂತ ನಾನು ನೀವು ಅದನ್ನು ತೋರಿಸ್ತೀನಿ ಬೇಕಾದರೆ.
ಗಂಜಲ ಕೂಡ.
ಅಲ್ಲಿ ಹೇಗೆ ಇದ್ರದ್ದು ಕಾಂಪೋಸ್ಟ್ ಒಂದು ಏನು ನಾವು ಹೇಳ್ತೀವಿ, ಕಾಫಿ ಸಿಪ್ಪೆ, ಗೋಬರ್ ಗ್ಯಾಸ್ದು ಮತ್ತು ಇದು ಎಲ್ಲವನ್ನು ಸೇರಿಸಿ ಮಾಡ್ತೀವಿ ನಾವು ಅದನ್ನು. ಅವು ಈಗ ಇವಳು ಬಂದಿದ್ದು ಟೀನಾ, ಇವಳು ಲಿಲ್ಲಿ, ಯಾರು ಸುಮ್ಮನೆ ಇರು. ಹಾಂ, ಇನ್ನು ಕೃಷ್ಣ ಬಂದರೆ ಅವಳು ಟೀನಾ ಬಂದಳು. ಬಾ ಬಾ. ಅವರು ಈಗ ಇವನು ರಾಜ, ಇವರಿಗೆಲ್ಲ ಒಂಥರ ಬೆಲ್ಲದ, ಕರಿ ಬೆಲ್ಲದ ಸ್ಮೆಲ್ ಬರ್ತಾನೆ ಈ ಒಂದು.
ಹಾಂ ಹಾಂ ಹಾಂ
ಅಂದರೆ ಅವನು ಇದ್ದಿದ್ದಾಗ ಇವಳು ಟೀನಾ.
ಹಾಂ.
ಹೀಗೆ ಎಲ್ಲರನ್ನೂ ಮಾತಾಡಿಸ್ಬೇಕು, ಸ್ವಲ್ಪ ಕಷ್ಟ, ಒಬ್ಬರ ಮೇಲೆ ಒಬ್ಬರು ಕಾಂಪಿಟೇಷನ್ನು, ಕೋಪ ಮಾಡ್ಕೊಳ್ತಾರೆ.
ಒಬ್ರಿಗೊಬ್ರು ಮಾತಾಡಿಸ್ಲಿ ಅಂದ್ರೆ ಕೋಪ ಮಾಡ್ಕೋತವೆ ಅವು ಕೂಡ. ಹಾಂ
ನಾವು ಎಲ್ಲರಿಗೂ ಅದರಲ್ಲೂ ಇವನು ಕೃಷ್ಣನ ಫಸ್ಟ್ ನಾವು ಇದು ಮಾಡಬೇಕು.
ಹಾಂ
ಈಗೆಲ್ಲ ಎಲ್ಲರಿಗೂ ಟ್ರೀಟ್ಮೆಂಟು ಒಂದೇ ಸಮ ಮಾಡಬೇಕಾಗುತ್ತೆ.
ಹಾಂ
ಕೊಡ್ಕೆಲೂ ಸಹ ಅದೇ ಥರ ಇದು ಮಾಡ್ತಾರೆ, ಮನೇಲಿ ಮಕ್ಕಳ ಜೊತೆ ಆಗಲಿ ಇವ್ರ ಜೊತೆ ಆಗಲಿ. ತಡ್ಡಿಯೋ, ಹ್ಞೂ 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 ಬಾ ಬಾ, ಹ್ಞೂ ಹ್ಞೂ ತಡಿ ನಡಿ, ಹಾಂ ಹ್ಞೂ ಹ್ಞೂ ನಡಿ, ಮಾಡಬೇಡ ಬಾ.
ಹಾಂ ಹಾಂ.
ಹ್ಞೂ ಹ್ಞೂ.
ಈಗ ನಿಮ್ಮ ಬಳಿ ಎಷ್ಟು ಹಸುಗಳಿದ್ದಾವೆ?
ಈಗ ಗಿರ್ತಳಿನೇ ಒಂದು 10 ತಳಿ ಇದೆ.
ಹಾಂ.
ಮತ್ತು ಈಗ ಸಾಮಾನ್ಯ ಕ್ರಾಸ್ ಬ್ರೀಡೆಲ್ಲ ಈಗ ಕೃಷ್ಣನಿಗೆ ಹುಟ್ಟಿರೋದೆಲ್ಲ ಅವು ಒರಿಜಿನಲ್ ಬರ್ತಾಯಿದೆ.
ಹ್ಞೂ
ಮೂರನೇ ಜನ್ರೇಷನ್ಗೆ ಮತ್ತೆ ಪ್ಯೂರ್ ನಾಟಿ ಆಗುತ್ತೆ. ಇದ್ರದ್ದು ಸಗಣಿ ಅದೇ ಹೇಳ್ದಂಗೆ ನೋಡ್ಬೋದು ನೀವು ಯಾವುದೇ ಆಗಲಿ, ಅವು ಅದರದ್ದು ಕಾಂಪೋಸ್ಟಾಗಿ.
ಹ್ಞೂ. ಹಾಂ.
ಸೊ ಇವು ಏನು ನಾವು ತೋಟದಲ್ಲೇ ಮೇಯಕ್ಕೆ ಬಿಟ್ಟರೆ ಕಾಫಿ ಗಿಡ ಆಗಲಿ ಮೆಣಸಾಗಲಿ ಯಾವುದಕ್ಕೂ ಯಾವ ರೀತಿ ನಷ್ಟ ಮಾಡಲ್ಲ, ಬರೀ ಹಾನಿ ಮಾಡೋದೂ ಇಲ್ಲ.
ಹಾನಿ ಮಾಡಿಲ್ಲ ಇದುವರೆಗೂ. ಹಾಂ
ಅವು ಗೊತ್ತು, ಅಡಿಕೆನೂ ಸಹ ಮುಟ್ಟಲ್ಲ.
ಹಾಂ ಹಾಂ
ಅವೇನಿದ್ರೂ ಅದಕ್ಕೆ ಗರ್ಕೆ ಹುಲ್ಲು, ಚಿಗುರು, ಹೊಸ ಹುಲ್ಲಲ್ಲಿ ಚಿಗುರು ಅಷ್ಟು ಮಾತ್ರ ಅವು ಆಸೆ ಮಾಡ್ತವೆ ಅವಕ್ಕೆ.
ಹಾಂ ಹಾಂ ಹಾಂ. ನೀವು ಇದನ್ನು ಎಷ್ಟು ವರ್ಷದಿಂದ ಸಾಕ್ತಾ ಬಂದಿದ್ದೀರಾ?
ಈಗ 4 ವರ್ಷ ಅದೇ ಹೇಳಿದ್ನಲ್ಲ, ಕೋವಿಡಿಂದ ಶುರು ಆಯಿತು ಸಣ್ಣ ಕರುಗಳು.
ಹಾಂ ಹಾಂ.
ಈಗ ಅವೆಲ್ಲ ಅದ್ರ ಕರುಗಳು ಹಾಕಿದಾವೆಲ್ಲ ಹಿಂದೆ ಇದಾವೆ ನೋಡ್ಬೋದು ಅವು.
ಮುಂಚೆ ಕೂಡ ನಿಮ್ಮ ಮನೆಯಲ್ಲಿ ಹಸುಗಳು ತುಂಬಾ ಇದ್ವು. ಹಾಂ.
ಹಿಂದೆ ಅವೇ ಇದ್ದಿದ್ದು. ಈಗ ಹಿಂದೆ ಅಂದರೆ ಹಿಂದೆ ಎಲ್ಲ ಸ್ವಲ್ಪ ಇತ್ತು ಅದು. ಈಗ ಇವ್ರ ಟೈಮ್ ಆದರೆ ಸಂಜೆ 4, 4:30ಗೆ ವಾಪಸ್ಸು ಕೊಟ್ಟಿಗೆಗೆ ಅವೇ ಬರ್ತವೆ.
ಎಲ್ಲೂ ಹಾಗೆ ಹಾನಿ ಮಾಡೋದು ಸಾಕು, ಬರ್ತವೆ, ಖಂಡಿತವಾಗ್ಲೂ ಬರ್ತವೆ.
ಇವುಗಳನ್ನ ಹೆಸರು ಕೂಗಿದ್ರೆ ಸಾಕು, ಎಲ್ಲ ಓಡ್ ಬರ್ತವೆ. ಹಾಂ ಹಾಂ.
ಇದು
ಇದ್ರ ಕಾಂಪೋಸ್ಟಿಂದ ಕೂಡ ನಿಮಗೆ ಹೆಚ್ಚಿನ ಉಪಯೋಗ ಆಗ್ತಿದೆ ಅಂತ ಹೇಳಿ
ಹಾಂ ಹೌದು, ಹಾಂ, ಅತಿ ಉತ್ತಮವಾದ ಒಂದು ಉತ್ತಮದಲ್ಲಿ ಅತಿ ಉತ್ತಮ.
ಅನ್ಕೋತೀನಿ. ಗೊಬ್ಬರ.
ನೀವು ಅದು ಹಣ ಕೊಟ್ಟು ತಗೊಳಕ್ಕೆ ಸಾಧ್ಯನೇ ಇಲ್ಲ ಆ ಥರ ಅಂತಂತೂ ಹೇಳ್ತೀನಿ. ಅದನ್ನು ನೀವು ನೋಡ್ಬೋದು, ಮುಂದೆ ತೋರಿಸ್ತೀನಿ ತಡೀರಿ.